ಇಲ್ಲ ಅಂದ್ರೆ ಪ್ರಚೋದನೆಯನ್ನು ಮಾಡೋದು ಸಹಿಸೋದಿಲ್ಲ ಅಂತ ಮಾತನ್ನು ಕೂಡ ಒಂದು ರೀತಿ ಪರೋಕ್ಷವಾಗಿ ಎಚ್ಚರಿಕೆ ಕೊಡುವಂತ ಮಾತನ್ನು ಮಾತಾಡಿದ್ದಾರೆ.
ಅವರಿಗೆ ಅವ್ರು ಸಹಿಸದೇ ಇರಬೇಕಾಗಿದ್ದು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ಸಹಬಾಳ್ವೆಯ ವಿಚಾರಕ್ಕೆ ಧಕ್ಕೆ ತರುವುದನ್ನು, ಮತೀಯ ವಿಚಾರವನ್ನು ತನ್ನ ಒಡಲೊಳಗೆ ಇಟ್ಕೊಂಡಿರೋದನ್ನು, ಪ್ರತಿಕ್ರಿಯೆ ಕೊಡೋದನ್ನಲ್ಲ. ಕಲ್ಲು ಹೊಡೆದಿದ್ದನ್ನು ಸಹಿಸ್ಕೊಂಡಿರಬೇಕು ಅನ್ನೋದು ಹೇಡಿಗಳು ಮಾತ್ರ ಹೇಳೋ ಕೆಲಸ. ಹೇಡಿಗಳು ಮಾತ್ರ ಹಂಗೆ ಹೇಳ್ತಾರೆ, ಕಲ್ಲು ಹೊಡೆದ್ರು ಸಹಿಸ್ಕೊಳ್ಳಿ,
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಒಂದು ಕೆನ್ನೆಗೆ ಹೊಡೆದು ಇನ್ನೊಂದು ಕೆನ್ನೆ ಕೊಡಿ, ಅದೆಲ್ಲ ಹೇಡಿಗಳು ಹೇಳೋ ಕೆಲಸ. ಆ ಹೇಡಿಗಳು ರೀತಿಯಲ್ಲಿ ಗೃಹ ಸಚಿವರು ಮಾತಾಡಬಾರ್ದು. ಅವರು ಅವ್ರ ಸಾಮರ್ಥ್ಯವನ್ನು ಯಾರು ಕಲ್ಲು ಹೊಡೆದು ಅವನ ಮೇಲೆ ತೋರಿಸ್ಲಿ, ಯಾರು ಪೆಟ್ರೋಲ್ ಬಾಂಬ್ ಹಾಕ್ತಾ ಅವನ ಮೇಲೆ ತೋರಿಸ್ಲಿ, ಯಾರು ಮಕ್ಕಳಿಗೆ ವಿಷಬೀಜ ಬಿತ್ತಿದ್ದಾರೆ ಗಣಪತಿಯ ವಿಗ್ರಹಕ್ಕೆ ಒಗಿಬೇಕು ಅನ್ನೋ ಅವ್ರ ಮೇಲೆ ತೋರಿಸ್ಲಿ, ಅವ್ರ ಸಾಮರ್ಥ್ಯವನ್ನು ಪಾಕಿಸ್ತಾನ ಜಿಂದಾಬಾದ್ ಅವ್ರ ಮೇಲೆ ತೋರಿಸ್ಲಿ, ಭಾರತ್ ಮಕ್ಕಿ ಮಾತಾಕಿ ಜೈ ಅನ್ನೋರ ಮೇಲೆ ತೋರ್ಸೋದು ಬೇಡ. ಡಿ ಜೆ ಏನು ಸೌಂಡ್ ಇಡಬೇಕು ಅದಕ್ಕೆ ಕೇಸ್ ಹಾಕೋದ್ರ ಮೇಲೆ ನಿಮ್ಮ ತಾಕತ್ತು ತೋರಿಸ್ಬೇಡಿ. ಹೇಡಿಗಳ ರೀತಿ ವರ್ತನೆ ಮಾಡೋದನ್ನು ಪೊಲೀಸ್ ಇಲಾಖೆಗೂ ಕಲಿಸ್ಬೇಡಿ.
ಇಲ್ಲ ಅಂದ್ರೆ ಪ್ರಚೋದನೆಯನ್ನು ಮಾಡೋದು ಸಹಿಸೋದಿಲ್ಲ ಅಂತ ಮಾತನ್ನು ಕೂಡ ಒಂದು ರೀತಿ ಪರೋಕ್ಷವಾಗಿ ಎಚ್ಚರಿಕೆ ಕೊಡುವಂತ ಮಾತನ್ನು ಮಾತಾಡಿದ್ದಾರೆ.
ಅವರಿಗೆ ಅವ್ರು ಸಹಿಸದೇ ಇರಬೇಕಾಗಿದ್ದು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ಸಹಬಾಳ್ವೆಯ ವಿಚಾರಕ್ಕೆ ಧಕ್ಕೆ ತರುವುದನ್ನು, ಮತೀಯ ವಿಚಾರವನ್ನು ತನ್ನ ಒಡಲೊಳಗೆ ಇಟ್ಕೊಂಡಿರೋದನ್ನು, ಪ್ರತಿಕ್ರಿಯೆ ಕೊಡೋದನ್ನಲ್ಲ. ಕಲ್ಲು ಹೊಡೆದಿದ್ದನ್ನು ಸಹಿಸ್ಕೊಂಡಿರಬೇಕು ಅನ್ನೋದು ಹೇಡಿಗಳು ಮಾತ್ರ ಹೇಳೋ ಕೆಲಸ. ಹೇಡಿಗಳು ಮಾತ್ರ ಹಂಗೆ ಹೇಳ್ತಾರೆ, ಕಲ್ಲು ಹೊಡೆದ್ರು ಸಹಿಸ್ಕೊಳ್ಳಿ, ಒಂದು ಕೆನ್ನೆಗೆ ಹೊಡೆದು ಇನ್ನೊಂದು ಕೆನ್ನೆ ಕೊಡಿ, ಅದೆಲ್ಲ ಹೇಡಿಗಳು ಹೇಳೋ ಕೆಲಸ. ಆ ಹೇಡಿಗಳು ರೀತಿಯಲ್ಲಿ ಗೃಹ ಸಚಿವರು ಮಾತಾಡಬಾರ್ದು. ಅವರು ಅವ್ರ ಸಾಮರ್ಥ್ಯವನ್ನು ಯಾರು ಕಲ್ಲು ಹೊಡೆದು ಅವನ ಮೇಲೆ ತೋರಿಸ್ಲಿ, ಯಾರು ಪೆಟ್ರೋಲ್ ಬಾಂಬ್ ಹಾಕ್ತಾ ಅವನ ಮೇಲೆ ತೋರಿಸ್ಲಿ, ಯಾರು ಮಕ್ಕಳಿಗೆ ವಿಷಬೀಜ ಬಿತ್ತಿದ್ದಾರೆ ಗಣಪತಿಯ ವಿಗ್ರಹಕ್ಕೆ ಒಗಿಬೇಕು ಅನ್ನೋ ಅವ್ರ ಮೇಲೆ ತೋರಿಸ್ಲಿ, ಅವ್ರ ಸಾಮರ್ಥ್ಯವನ್ನು ಪಾಕಿಸ್ತಾನ ಜಿಂದಾಬಾದ್ ಅವ್ರ ಮೇಲೆ ತೋರಿಸ್ಲಿ, ಭಾರತ್ ಮಕ್ಕಿ ಮಾತಾಕಿ ಜೈ ಅನ್ನೋರ ಮೇಲೆ ತೋರ್ಸೋದು ಬೇಡ. ಡಿ ಜೆ ಏನು ಸೌಂಡ್ ಇಡಬೇಕು ಅದಕ್ಕೆ ಕೇಸ್ ಹಾಕೋದ್ರ ಮೇಲೆ ನಿಮ್ಮ ತಾಕತ್ತು ತೋರಿಸ್ಬೇಡಿ. ಹೇಡಿಗಳ ರೀತಿ ವರ್ತನೆ ಮಾಡೋದನ್ನು ಪೊಲೀಸ್ ಇಲಾಖೆಗೂ ಕಲಿಸ್ಬೇಡಿ.
ಇಲ್ಲ ಅಂದ್ರೆ ಪ್ರಚೋದನೆಯನ್ನು ಮಾಡೋದು ಸಹಿಸೋದಿಲ್ಲ ಅಂತ ಮಾತನ್ನು ಕೂಡ ಒಂದು ರೀತಿ ಪರೋಕ್ಷವಾಗಿ ಎಚ್ಚರಿಕೆ ಕೊಡುವಂತ ಮಾತನ್ನು ಮಾತಾಡಿದ್ದಾರೆ.
ಅವರಿಗೆ ಅವ್ರು ಸಹಿಸದೇ ಇರಬೇಕಾಗಿದ್ದು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದವ್ರನ್ನ, ಸಹಿಸದೇ ಇರಬೇಕಾಗಿದ್ದು ಸಹಬಾಳ್ವೆಯ ವಿಚಾರಕ್ಕೆ ಧಕ್ಕೆ ತರುವುದನ್ನು, ಮತೀಯ ವಿಚಾರವನ್ನು ತನ್ನ ಒಡಲೊಳಗೆ ಇಟ್ಕೊಂಡಿರೋದನ್ನು, ಪ್ರತಿಕ್ರಿಯೆ ಕೊಡೋದನ್ನಲ್ಲ.
ಕಲ್ಲು ಹೊಡೆದಿದ್ದನ್ನು ಸಹಿಸ್ಕೊಂಡಿರಬೇಕು ಅನ್ನೋದು ಹೇಡಿಗಳು ಮಾತ್ರ ಹೇಳೋ ಕೆಲಸ. ಹೇಡಿಗಳು ಮಾತ್ರ ಹಂಗೆ ಹೇಳ್ತಾರೆ, ಕಲ್ಲು ಹೊಡೆದ್ರು ಸಹಿಸ್ಕೊಳ್ಳಿ, ಒಂದು ಕೆನ್ನೆಗೆ ಹೊಡೆದು ಇನ್ನೊಂದು ಕೆನ್ನೆ ಕೊಡಿ, ಅದೆಲ್ಲ ಹೇಡಿಗಳು ಹೇಳೋ ಕೆಲಸ. ಆ ಹೇಡಿಗಳು ರೀತಿಯಲ್ಲಿ ಗೃಹ ಸಚಿವರು ಮಾತಾಡಬಾರ್ದು. ಅವರು ಅವ್ರ ಸಾಮರ್ಥ್ಯವನ್ನು ಯಾರು ಕಲ್ಲು ಹೊಡೆದು ಅವನ ಮೇಲೆ ತೋರಿಸ್ಲಿ, ಯಾರು ಪೆಟ್ರೋಲ್ ಬಾಂಬ್ ಹಾಕ್ತಾ ಅವನ ಮೇಲೆ ತೋರಿಸ್ಲಿ, ಯಾರು ಮಕ್ಕಳಿಗೆ ವಿಷಬೀಜ ಬಿತ್ತಿದ್ದಾರೆ ಗಣಪತಿಯ ವಿಗ್ರಹಕ್ಕೆ ಒಗಿಬೇಕು ಅನ್ನೋ ಅವ್ರ ಮೇಲೆ ತೋರಿಸ್ಲಿ, ಅವ್ರ ಸಾಮರ್ಥ್ಯವನ್ನು ಪಾಕಿಸ್ತಾನ ಜಿಂದಾಬಾದ್ ಅವ್ರ ಮೇಲೆ ತೋರಿಸ್ಲಿ, ಭಾರತ್ ಮಾಕಿ ಮಾತಾಕಿ ಜೈ ಅನ್ನೋರ ಮೇಲೆ ತೋರಿಸೋದು ಬೇಡ. ಡಿ ಜೆ ಏನು ಸೌಂಡ್ ಇಡಬೇಕು ಅದಕ್ಕೆ ಕೇಸ್ ಹಾಕೋದ್ರ ಮೇಲೆ ನಿಮ್ಮ ತಾಕತ್ತು ತೋರಿಸ್ಬೇಡಿ. ಹೇಡಿಗಳ ರೀತಿ ವರ್ತನೆ ಮಾಡೋದನ್ನು ಪೊಲೀಸ್ ಇಲಾಖೆಗೂ ಕಲಿಸ್ಬೇಡಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.